ಸರ್, ನಾನು ಮಾತಾಡ್ತಾ ಇರೋದು ನೆಲಮಂಗ್ಲದಿಂದ ಸರ್, ಮುನಿರಾಜ್ ಅಂತ ನಾನು ಮಾತಾಡ್ತಾ ಇರೋದು.
ಓಕೆ sir, ಓಕೆ, ಹೇಳಿ ಸರ್, ಏನು ಪ್ರಾಬ್ಲಮ್?
ಸರ್, ನಂದು ಮೊದಲನೇ ಪ್ರಶ್ನೆ, ಈ ಧರ್ಮಸ್ಥಳ ಸಂಘದವ್ರದ್ದು ವಿಪರೀತ ಟಾರ್ಚರ್ಗಳು.
ಹ್ಞೂ ಓಕೆ.
ಏನು ಟಾರ್ಚರ್ ಅಂದರೆ, ಎಷ್ಟು ಮಟ್ಟಿಗೆ ಟಾರ್ಚರ್ ಅಂದರೆ, ಇವತ್ತು ನಾವು ಬೆಳಗ್ಗೆದ್ರೆ ಮಾಮೂಲಿ ಮಾಧ್ಯಮದಲ್ಲಿ ನೋಡ್ತಾನೆ ಇದ್ದೀವಿ, ಏನು ಇವ್ರ ಕಾಟನಂತೂ ಯಾರೂ ತಡೆಯೋಕೆ ಆಗ್ತಾ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಾನೊಂದು ಹೇಳೋದು, ಇವರು ಕೊಡೋ ಹಣಕ್ಕೆ ಹದಿನಾಲ್ಕೂವರೆ ಪರ್ಸೆಂಟ್ ಬಡ್ಡಿಯನ್ನು ಹಾಕಿದ್ದಾರೆ.
ಹ್ಞೂ ಹ್ಞೂ
ಇವ್ರು ಕೊಡೋ ಬ ಬಡ್ಡಿಗೆ ಇದು ಹದಿನಾಲ್ಕು ಪಾಯಿಂಟ್ ಆರು ಐದು ಪರ್ಸೆಂಟ್ ಬಡ್ಡಿ ಹಾಕಿದ್ದಾರೆ ಇವ್ರು ಕೊಡೋ ಹಣಕ್ಕೆ.
ಹ್ಞೂ ಹ್ಞೂ ಹ್ಞೂ
ಮೊದಲನೇದಾಗಿ ನೀವು ಕೊಡೋ ದುಡ್ಡಿಗೆ ನಮಗೆ ಬಡ್ಡಿ ಹಾಕ್ತಾ ಇದ್ದೀರಾ, ಓಕೆ.
ಹ್ಞೂ
ನಾ ನಮಗೆ ನಮ್ಮದು ಸೇವಿಂಗ್ಸ್ ಅಕೌಂಟಲ್ಲಿ ಇಪ್ಪತ್ತು ಸಾವಿರ ಇಪ್ಪತ್ತೆರಡು ಸಾವಿರ ಇದೆ ಅಮೌಂಟು.
ಹ್ಞೂ
ಅದಕ್ಕೆ ನಿಮ್ಮ ನೀವು ಒಂದು ರೂಪಾಯಿ ಬಡ್ಡಿ ಕೊಡಲ್ಲ.
ಹ್ಞೂ
ಆಮೇಲೆ ಆ ಬಡ್ಡಿ ನಾವೇನಾನ ಕಷ್ಟ ಸುಖಕ್ಕೆ ಎತ್ಕೊಬೇಕಂದ್ರೆ ಎತ್ತಂಗಿಲ್ಲ ದುಡ್ಡನ್ನ.
ಓಕೆ ಓಕೆ.
ಯಾವ ಯಾವ ಆರ್ ಬಿ ಐನಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ನೀವು ದುಡ್ಡು ತೆಗಿಬಾರ್ದು ಅಂತ ಏನಾದರೂ ಇದೆಯಾ?
ಹ್ಞೂ
ನೀವು ಹೇಳಿದ್ದೀರಾ ಇದು ನಮ್ಮ ಬ್ಯಾಂಕಿಂದ ಹಣ ಕೊಡೋದು ಇದನ್ನ ಅಂತ ಹೇಳ್ತೀರಾ.
ಹ್ಞೂ
ಬ್ಯಾಂಕಿಂದ ಹಣ ಕೊಟ್ಮೇಲೆ ಯಾವ ಬ್ಯಾಂಕಲ್ಲಿ ಹೋಗಿ ನಮ್ಮ ಸೇವಿಂಗ್ಸ್ ತೆಗಿಬಾರ್ದು ಅಂತ ಏನಾದ್ರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆಯಾ?
ಕರೆಕ್ಟ್. ಹ್ಞೂ ಹ್ಞೂ
ನಾ ನಾನು ಕೇಳೋದು, ಏನಕ್ಕೆ ನೀವು ಕೊಡ್ತಾ ಇಲ್ಲ?
ಹ್ಞೂ
ನೀವು ಇಲ್ಲಿಂದ ನೋಡಿದ್ರೆ S K R D P ಇಂದ ನೀವು ಹಣ ಹಾಕ್ತೀರಾ, ಇಲ್ಲಿ ಜನಗಳಿಗೆ ಹೇಳ್ತೀರಾ ನೀವು ಬ್ಯಾಂಕಿಂದ ಕೊಟ್ಟಿದ್ದೀವಿ ಹಣ ಅಂತ ಹೇಳ್ತೀರಾ.
ಹ್ಞೂ
ಇದು ಎಷ್ಟು ಮಟ್ಟಿಗೆ ನ್ಯಾಯ ಇದು?
ಹ್ಞೂ
ನೀವು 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 ಬ್ಯಾಂಕಿಂದ ಆದರೂ ಕೂಡ ಆಯಿತು, ಜನ ಸೇವಿಂಗ್ಸ್ ಅಮೌಂಟನ್ನು ಯಾಕೆ ನಿಮ್ಗೆ ಏನು ತೆಗಿಯೋಕ್ಕೆ ಏನು ಅಧಿಕಾರ ಇಲ್ವಾ?
ಹ್ಞೂ
ನಾವು ಸೇವಿಂಗ್ಸ್ ಕಟ್ಟೋದೇನಕ್ಕೆ? ನಮ್ಮ ಕಷ್ಟ ಸುಖಕ್ಕೆ,
ಹ್ಞೂ ಹೌದು.
ಆಯಿತಾ? ಅದಕ್ಕೆ ಬಡ್ಡಿನೂ ಇಲ್ಲ, ಎಂಥದ್ದು ಇಲ್ಲ. ದುಡ್ಡು ಕೊಡೋದು ನಮ್ಮ ದುಡ್ಡಿಗೆ ಯಾವುದೋ ಬಡ್ಡಿ ಗಿಡ್ಡಿ ಇಲ್ಲ, ಅವ್ರು ಕೊಡೋ ದುಡ್ಡಿಗೆ ಮಾತ್ರ ಬಡ್ಡಿ.
ಓಕೆ ಓಕೆ. ಹ್ಞೂ ಹ್ಞೂ ಓಕೆ.
ಇದು ಇವ್ರು ಮಾಡೋವಂಥದ್ದು ಕೆಲಸಗಳು.
ಹ್ಞೂ
ಆಮೇಲೆ ಇವರು ಆಮೇಲೆ ಇನ್ಶೂರೆನ್ಸ್ ಅಮೌಂಟ್ ಅಂತೆ, ಇನ್ಶೂರೆನ್ಸ್ ಅಮೌಂಟ್ ಅಂತ ಪ್ರತಿ ವಾರ, ತಿಂಗಳಲ್ಲ, ಪ್ರತಿ ವಾರ ಇನ್ನೂರು ರೂಪಾಯಿ ಕಟ್ಟಿಸ್ಕೊತಾರೆ.
ಹ್ಞೂ ಹ್ಞೂ
ಯಾವ ಇನ್ಶೂರೆನ್ಸ್ ಅಮೌಂಟಲ್ಲಿ ಯಾವ ಇದು ನಮ್ಮ ಎಲ್ ಸಿ ಆಗಲಿ ಯಾವುದೇ ಆಗಲಿ, ಎಲ್ಲಿ ವಾರ ವಾರ ಕಟ್ಟಿ ಅಂತ ಇನ್ಶೂರೆನ್ಸ್ ಎಲ್ಲಾದರೂ ಇದೆಯಾ?
ಹ್ಞೂ
ಕಟ್ಟೋದು ಇವರು ವರ್ಷಕ್ಕೆ ಒಂದೇ ಸತಿ ಇನ್ಶೂರೆನ್ಸ್ ಕಟ್ಟೋದು.
ಹ್ಞೂ
ನೋಡಿ, ನಮ್ಮ ಹತ್ರ ಇನ್ಶೂರೆನ್ಸ್ ಅಮೌಂಟು ಪ್ರತಿ ವಾರ ಇನ್ನೂರು ರೂಪಾಯಿ ಕಟ್ಟಿಸ್ಕೊತಾರೆ.
ಹಾಂ.
ಅಂದರೆ ಈ ಪ್ರತಿ ವಾರ ಇನ್ನೂರು ರೂಪಾಯಿ ಅಂದರೆ ಒಂದು ವರ್ಷಕ್ಕೆ ಸುಮಾರು ಐವತ್ತು ತಿಂಗಳಿಗೆ ಹೆಚ್ಚು ಕಮ್ಮಿ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಕಟ್ಟಿಸ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇವ್ರು ಕಟ್ಟಿರೋ ಅಮೌಂಟ್ ಎಷ್ಟಲ್ಲಿ ಐದು ಸಾವಿರದ ನಾನ್ನೂರ ನಲ್ವತ್ತೊಂದು ರೂಪಾಯಿ ಕಟ್ಟಿದ್ದಾರೆ.
ಓ ಹ್ಞೂ
ಇನ್ನು ಮಿಕ್ಕಿದ ದುಡ್ಡು ಏನಾಯಿತು? ಅದು ಕೇಳಿದ್ರೆ ಅದು ನಿಮ್ಮ ಅಕೌಂಟ್ಗೆ ಜಮಾ ಆಗಿದೆ.
ಓಕೆ.
ನನ್ನ ದುಡ್ಡು ತಗೊಂಡು ಇವಾಗ ನಿನಗೆ ಇ ಎಮ್ ಐ ಕಟ್ತಾ ಇದ್ದೀವಿ. ಇ ಎಮ್ ಐ ಕಟ್ಟಬೇಕಾದ್ರೆ ನನ್ನ ದುಡ್ಡು ನೀನು ಯಾಕೆ ಇದನ್ನ ಎಕ್ಸೆಸ್ ತಗೊಂಡು ನೀನು ಅದಕ್ಕೆ ಹಾಕೊಳ್ಳೋವಂಥದ್ದು ಅವಶ್ಯಕತೆ ಏನಿದೆ?
ಹಾಂ. ಹ್ಞೂ ಹ್ಞೂ
ಈಗ ನಾನು ಸಾವಿರದ ಆರುನೂರ ಇಪ್ಪತ್ತೆರಡು ರೂಪಾಯಿ ಕಟ್ಟಬೇಕು, ನೀನು ಯಾಕೆ ಅದು ಬಿಟ್ಟೆ?
ಹ್ಞೂ
ಆಮೇಲೆ ಇನ್ನೊಂದು ಏನಂದರೆ, ಇವ್ರದ್ದು ಇನ್ನೊಂದು ಹೊಸ ಈಗ ಟ್ರೆಂಡ್ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಞೂ
ಏನದು, ನಮ್ಮ ಸಂಘದ ಗ್ರೇಡ್ ಹೋಗ್ಬಿಡುತ್ತೆ. ನಿಮ್ಮ ಸಂಘದ ಗ್ರೇಡ್ ಆದರೂ ಹೋಗಲಿ, ಹಾಳಾಗಾದ್ರೂ ಹೋಗಲಿ, ಅದಕ್ಕೆ ನಾನೇನು ಮಾಡಲಿ?
ಬಿಟ್ಕೊಳ್ಳಿ. ಹ್ಞೂ ಹ್ಞೂ
ನನ್ನ ಅದು ನನ್ನ ಇಷ್ಟ, ಸೇವಿಂಗ್ಸ್ ಕಟ್ಟೋದು ಬಿಡೋದು ನನಗೆ ಸೇರಿರೋದು.
ಜನರನ್ನ ಹಾಳು ಮಾಡಿದ್ರೆ, ಹಾಳು ಹಾಳು ಮಾಡೋದು ನಿಲ್ಸಿದ್ರೆ ಸಂಘದ ಗ್ರೇಡ್ ಔಟ್ ಆಗುತ್ತಂತ.
ಹಾಂ, ಗ್ರೇಡ್ ಹೋಗ್ಬಿಡುತ್ತಂತೆ. ಇವ್ರು ಹಾಳು ಮಾಡೋದು ಜನದ ಮರ್ಯಾದೆ ಹೋಗ್ತಾ ಇಲ್ಲ.
ಹಾಂ, ಕಾಯ್ತಾ ಇದ್ದಾರೆ.
ಇವರು ಏನು ಬೇಕಾದ್ರೂ ಹಾಳು ಮಾಡ್ಬೋದು ಜನಗಳನ್ನ,
ಹಾಂ.
ಹಾಂ
ನಾನು ಐವತ್ತು ರೂಪಾಯಿ ಸಂಘಕ್ಕೆ ಸೇವಿಂಗ್ಸ್ ಕೊಡಲಿಲ್ಲ ಅಂದರೆ ಅದು ಇವ್ರ ಸಂಘಕ್ಕೆ ಗ್ರೇಡ್ ಹೋಗ್ಬಿಡುತ್ತಂತೆ.
ಹಾಂ ಹ್ಮ್ ಹ್ಮ್
ಎಂಥ ಜನಗಳಂದ್ರೆ ಏನ್ ಜನಗಳನ್ನ ಹೆಂಗ್ ಮಾಡಿದಾರೆ ಅಂದ್ರೆ ಸರ್, ಇವರು ಅಷ್ಟು ಮೈಂಡ್ ವಾಶ್ ಮಾಡಿದ್ದಾರೆ ಇವರು.
ಹಾಂ ಹ್ಮ್ ಹ್ಮ್
ಎಷ್ಟು ಮಟ್ಟಿಗೆ ಮೈಂಡ್ ವಾಶ್ ಮಾಡೋರಂದ್ರೆ ಜನ ಅವ್ರ ಮಾತು ಬಿಟ್ಟು ಬೇರೆ ಕೇಳಬಾರ್ದು, ಆ ಥರ ಮಾಡಿಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ ಹಾಂ ಹಾಂ ಹಾಂ
ಹ್ಞೂ ಆಮೇಲೆ ಇವ್ರಿಗೆ ಲೈಸೆನ್ಸ್ ಕೇಳಂಗಿಲ್ಲ, ಆರ್ ಬಿ ಐ ಲೈಸೆನ್ಸ್ ಏನಿದೆ ಕೇಳಂಗಿಲ್ಲ.
ಹ್ಮ್ ಹ್ಮ್
ಕೇಳಿದ್ರೆ ಇಲ್ಲ ನಮ್ಮ ಹತ್ರ ಎಲ್ಲ ಇದೆ, ನಮ್ಮ ಆಮೇಲೆ ನಮ್ಮ ಪಾಸ್ಬುಕ್ ಕೊಡಿ ಅಂದರೆ ಇಲ್ಲ ನಮ್ಮ ಹತ್ರ ಅದೆಲ್ಲ ಇಲ್ಲ, ನಾ ನೀವು ಕಟ್ ಕಟ್ಟಬೇಕು.
ಹ್ಮ್ ಹಾಂ ಹ್ಮ್
ನಾನೊಂದು ಹೇಳ್ತೀನಿ, ನಿನ್ನ ದುಡ್ಡಿಗೆ ನೀನು ಇಷ್ಟೊಂದು ಗ್ಯಾರಂಟಿಯಾಗಿ ಆಧಾರ ಮಾಡ್ಕೊತೀಯಲ್ಲ, ಇನ್ಶೂರೆನ್ಸ್ ಮಾಡಿಸ್ತೀಯ ಎಲ್ಲ ಮಾಡ್ತೀಯ, ನನ್ನ ದುಡ್ಡಿಗೆ ಯಾಕಪ್ಪ ನೀನು ಆಧಾರ ಕೊಡಲ್ಲ?
ಹ್ಮ್ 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 ಹ್ಮ್
ನನ್ನ ದುಡ್ಡು ನನಗೆ ಆಧಾರ ಬೇಕಲ್ವಾ?
ಹೌದು.
ಹಾಂ, ಇವ್ರ ದುಡ್ಡಿಗೆ ಮಾತ್ರ ಸೇಫ್ಟಿ ಮಾಡ್ಕೊಂಬಿಟ್ರೆ ನಮ್ಮ ದುಡ್ಡಿಗೆ ಯಾರು ಸೇಫ್ಟಿ?
ಹ್ಮ್ ಹೌದು.
ನೀನು ನಾಳೆ ನೀನು ನೀನು ನಾಳೆ ಕೊಡ್ತೀಯ ಅಂತ ಏನು ಗ್ಯಾರಂಟಿ?
ಹ್ಮ್
ಈಗ ನಾನು ಕಟ್ಟಲ್ಲ ಅಂತ ನೀನು ಇಷ್ಟೆಲ್ಲ ಗ್ಯಾರಂಟಿ ಮಾಡ್ಕೊಂಡಿರ್ತೀಯ, ನಾಳೆ ನೀನು ನನಗೆ ಕೊಡ್ತೀಯ ಅಂತ ನನಗೇನು ಗ್ಯಾರಂಟಿ
ಹ್ಮ್ ಏನು ಗ್ಯಾರಂಟಿ ಹ್ಮ್ ಹೌದು.
ಅಲ್ವಾ? ನೀನು ಈ ನೀವು ಏನಾದ್ರು ಇದು ಮಾಡಿರ್ಬೋದು, ಯಾವುದೇ ದೊಡ್ಡ ಸಂಘ ಆಗಿರ್ಬೋದು, ಅದೆಲ್ಲ ಪ್ರಶ್ನೆ.
ಹ್ಮ್ ಹ್ಮ್
ನಮಗೆ ಸೇಫ್ಟಿಗೇನು? ನಾನು ಏನಾದ್ರು ಇವಾಗ ಒಂದು ಎಮರ್ಜೆನ್ಸಿ ಬೇಕಪ್ಪ, ನನಗೊಂದು ಐದು ಸಾವಿರ ಬೇಕು, ಈ ತಿಂಗಳು ಇರಪ್ಪ, ಈ ವಾರ ಕಟ್ಟೋಕ್ಕಾಗಲಿಲ್ಲ, ಧರ್ಮಸ್ಥಳ ಸಂಘದ ದುಡ್ಡು ಇರಮ್ಮ ನಮ್ಮ ಸೇವಿಂಗ್ಸಲ್ಲಿ ಎತ್ಕೊಂಬಂದು ಕಟ್ಟೋಣ ಅಂತ ಹೇಳಬೇಕು.
ಹ್ಮ್ ಹ್ಮ್ ಹೌದು. ಹ್ಮ್
ಇವ್ರದ್ದು ಅದಲ್ಲ, ಇವ್ರ ದುಡ್ಡು ಈ ಸೇವಿಂಗ್ಸು ಹಂಗೆ ಇರಬೇಕು, ಇವ್ರ ದುಡ್ಡು ಹಂಗೆ ಇರಬೇಕು.
ಹ್ಮ್
ಆಮೇಲೆ ಇನ್ನೊಂದು ಏನು ಗೊತ್ತಾ ಸರ್, ಇವಾಗ ನಾನು ಒಂದು ಸಾವಿರದ ಆರುನೂರ ಇಪ್ಪತ್ತೆರಡು ರೂಪಾಯಿ ಅಮೌಂಟ್ ಕಟ್ಟಬೇಕು ಅಂತ ತಿಳ್ಕೊಳ್ಳಿ.
ಹ್ಮ್ ಹಾಂ
ಅಕಸ್ಮಾತ್ ನಾನು ಪ್ರತಿ ವಾರ ಏನು ಬಿಡಪ್ಪ ಇನ್ನೊಂದು ಐನೂರು ಐನೂರು ಹಾಕ್ಬಿಟ್ಟು ಜಲ್ದಿ ಸಾಲ ತೀರಿಸ್ಬಿಡೋಣ ಇವ್ರದ್ದು ಅಂತ ಕಟ್ಟಿದ್ರೆ, ಆ ಐನೂರು ಐನೂರು ಕಟ್ಟಿಸ್ಕೊಂತಾರಲ್ಲ, ಐನೂರು ಐನೂರು ಕಟ್ಟಿಸ್ಕೊಳ್ಳೋಕ್ಕೆ ಅದಕ್ಕೆ ಇಂಟ್ರೆಸ್ಟು ಪ್ಲಸ್ ಇದನ್ನ ಸೇರಿಸಿ ಮೈನಸ್ ಮಾಡಬೇಕು.
ಹ್ಮ್ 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 ಹ್ಮ್
ಬರೇ ಪ್ರಿನ್ಸಿಪಲ್ ಮಾತ್ರ ಮೈನಸ್ ಮಾಡ್ತಾರೆ
ಓ ಹಾಂ
ನೋಡ್ರಿ. ಇವ್ರದ್ದು ಇವ್ರು ಹೇಳಿರೋದು ಬರೇ ಪ್ರಿನ್ಸಿಪಲ್ ಮಾತ್ರ ಮೈನಸ್ ಆಗುತ್ತಂತೆ, ಅದಕ್ಕೆ ಬಡ್ಡಿ ಮೈನಸ್ ಆಗಲ್ವಂತೆ.
ಹ್ಮ್ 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 ಹಾಂ
ನಾನು ಹೇಳಿದೆ, ಈಗ ನೋಡ್ರಿ, ನಾವು ಹೆಚ್ಚು ಕಮ್ಮಿ ಈ ತಿಂಗಳಲ್ಲಿ ನಾನು ಕಟ್ಟಿರೋದು ಇವ್ರು ಎಕ್ಸೆಸ್ ಅಮೌಂಟು ನಮ್ಮ ಮಿಸಸ್ ಕಟ್ಟಿರೋದು ಹೆಚ್ಚು ಕಮ್ಮಿ ಇಪ್ಪತ್ತು ಸಾವಿರದ ಐನೂರ ನಲ್ವತ್ನಾಲ್ಕು ರೂಪಾಯಿ ಎಕ್ಸೆಸ್ ಅಮೌಂಟ್ ಕಟ್ಟಿದ್ದಾರೆ.
ಹ್ಮ್ ಎಷ್ಟು ಸರ್?
ಇಪ್ಪತ್ತು ಸಾವಿರದ ಐನೂರ ನಲ್ವತ್ನಾಲ್ಕು ರೂಪಾಯಿ ಎಕ್ಸೆಸ್ ಅಮೌಂಟ್ ಕಟ್ಟಿದ್ದಾರೆ.
ಅದು ಬಡ್ಡಿನ ಬಡ್ಡಿ ಬಿಟ್ಟು?
ಯಾವುದು ಇ ಎಮ್ I ಅಲ್ಲದೇನೆ.
ಎಷ್ಟು ಸರ್?
ಹೌದು, ಬಡ್ಡಿ ಅಸಲು ಎಲ್ಲ ಬಿಟ್ಟು ಇಪ್ಪತ್ತು ಸಾವಿರದ ಐನೂರ ನಲ್ವತ್ನಾಲ್ಕು ರೂಪಾಯಿ ಎಕ್ಸೆಸ್ ಅಮೌಂಟ್ ಕಟ್ಟಿದ್ದಾರೆ.
ಹಾಂ ಹ್ಮ್ ಹ್ಮ್
ನಾನು ಅದನ್ನು ಪ್ರಶ್ನೆ ಮಾಡಿದೆ, ಅದನ್ನು ಅದನ್ನು ನೀವು ಮೈನಸ್ ಮಾಡಿ ಅದಕ್ಕೂ ಇಂಟ್ರೆಸ್ಟ್ ಹಾಕಿ ಮೈನಸ್ ಮಾಡಬೇಕು
ಹ್ಮ್ ಹ್ಮ್ ಹ್ಮ್
ಅಲ್ವಾ? ಇದು ನಾನು ಕಟ್ತಾ ಇರೋದು ಪ್ರಿನ್ಸಿಪಲ್ ಅಲ್ಲಿ,
ಹೌದು. ಹ್ಮ್
ಅದು ಮೈನಸ್ ಅದಕ್ಕಿಲ್ವಂತೆ.
ಹ್ಮ್
ಅವ್ರದ್ದು ಏನು ಅಮೌಂಟ್ ಇರುತ್ತೋ ಅಷ್ಟಕ್ಕೆ ಮಾತ್ರ ಮೈನಸ್ ಆಗುತ್ತಂತೆ. ಎಕ್ಸೆಸ್ ಕಟ್ಟಿದ್ದು ಬರೀ ಪ್ರಿನ್ಸಿಪಲ್ ಮಾತ್ರ ಮೈನಸ್ ಮಾಡ್ಕೊಂಡು ಹೋಗ್ಬಿಡ್ತಾರಂತೆ.
ಹ್ಮ್
ನಾನು ಹೇಳಿದೆ, ನೀನು ಮತ್ತೆ ಮತ್ತೆ ನಿಂದಕ್ಕೂ ಹಂಗೆ ಮಾಡು.
ಹ್ಮ್ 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 ಓಕೆ.
ನಂದು ಇವಾಗ ನೀನು ಹದಿನಾಲ್ಕು ಪರ್ಸೆಂಟು ನೀನು ಇಂಟ್ರೆಸ್ಟ್ ತಗೊತಾ ಇದ್ದೀಯ, ಹದಿನಾಲ್ಕೂವರೆ ಪರ್ಸೆಂಟ್ ತಗೊತಾ ಇದ್ದೀರಾ.
ಹೌದು. ಹ್ಮ್
ನಾನು ಹೇಳ್ತೀನಿ, ನನ್ನ ದುಡ್ಡಿಗೆ ಏಳು ಪರ್ಸೆಂಟ್ ಹಾಕ್ಬಿಟ್ಟು ಮೈನಸ್ ಮಾಡಪ್ಪ.
ಹ್ಮ್
ಇವಾಗ ಅರ್ಧಕ್ಕೆ ಅರ್ಧ ಹಾಕು.
ಕೊಡಲ್ಲ. ಏನಿದ್ರು ಕಿತ್ಕೊಳ್ಳೋದೆ, ವಾಪಸ್ ಕೊಡೋಂಥದ್ದು ಏನೂ ಇಲ್ಲ ಅಲ್ಲಿ.
ಹಾಂ ಬ ಸರ್ ಇವ್ರದ್ದು ಇದು. ಆಮೇಲೆ ಅದು ಯಾವುದೋ ಯಾವುದದು ನಿರಂತರ ಅಂತ ಬುಕ್ ಅಂತೆ, ಅದಕ್ಕೆ ಬರೇ ಲೂಟಿ ಮಾಡೋದೇ ಇವ್ರ ಕೆಲಸ ಆಗೋಯ್ತು ಸರ್.
ಹ್ಞೂ. ಅದೇನು ಸರ್ ನಿರಂತರ ಬುಕ್ಕು?
ಸರ್ ಅದು ನಿರಂತರ ಅಂತ ಒಂದು ಬುಕ್ ಕೊಡ್ತಾರೆ, ಅದನ್ನ ಕೇಳಿ ನಾನೊಂದು ಹೇಳ್ತೀನಿ, ಬೆಳಗ್ಗೆ ಎದ್ದು ಹೆಂಗಸ್ರುಗಳು ಕೆಲಸ ಮಾಡ್ತಾರೆ, ಆಮೇಲೆ ಈಗೆಲ್ಲ ಜಾಸ್ತಿ ಗಾರ್ಮೆಂಟ್ಸು ಅದಕ್ಕೆ ಇದಕ್ಕೆ ಹೋಗ್ತಾರೆ ಹೆಂಗಸ್ರುಗಳು.
ಹ್ಞೂ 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 ಹ್ಞೂ
ಯಾರು ಸರ್ ಕೂತ್ಕೊಂಡು ಬೆಳಗ್ಗೆಯಿಂದ ಓದಿ ಪಾಪ ಸಾಯಂಕಾಲ ಬಂದು ಅವ್ರು ರೆಸ್ಟ್ ತಗೊಂಡು ಮನೇಲಿ ಇರ್ತಾರೆ.
ಹ್ಞೂ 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 ಹಾಂ ಹಾಂ ಹಾಂ
ಇವ್ರು ನಿರಂತರ ಬುಕ್ಗೆ ನೂರಾರು ಕೋಟಿ ಲೂಟ್ ಮಾಡ್ತಾರಲ್ಲ, ಏನು ಸರ್ ಇವ್ರಿಗೆ? ಇವ್ರು ಇವರು ಒಂದು ದೊಡ್ಡ ಸಂಸ್ಥೆ ನಡೆಸ್ತಾ ಇದ್ದೀನಿ ಅಂತ ಹೇಳ್ತಾರೆ, ಜನಗಳು ಲೂಟಿ ಮಾಡಕ್ಕ ಸರ್ ಇವ್ರು ಹುಟ್ಟಿರೋದು?
ಹ್ಞೂ. ಓಕೆ.
ಅಲ್ಲ, ಇವ್ರು ಜನಗಳನ್ನ ಲೂಟಿ ಮಾಡಕ್ಕ ಹುಟ್ಟಿರೋದು ಇವರು.
ಹ್ಞೂ ಹ್ಞೂ ಹ್ಞೂ
ಈ ಸರ್ಕಾರ ಇಂಥವ್ರಿಗೆಲ್ಲ ಕಡಿವಾಣ ಹಾಕ್ಬೇಕೇ ಹೊರತು ಇಂಥವ್ರನ್ನೆಲ್ಲ ಬಿಟ್ಕೊಂಡು ಕೂತ್ಕೊಂಬಾರ್ದು
ಹಾಂ. ಹ್ಞೂ ಬಿಟ್ಕೊಂಡು ಕೂತಿದ್ದಾರೆ ಅಂದರೆ ಅವ್ರಿಗೂ ಶೇರ್ ಹೋಗುತ್ತೆ ಅಂತ ಅರ್ಥ ಆಗುತ್ತೆ ಹಂಗಾರೆ.
ಸರ್. ಶೇರ್ ಹೋಗುತ್ತೆ ಸರ್ ಅದು. ನಾನೊಂದು ಹೇಳ್ತೀನಿ ಸರ್, ಇವತ್ತು ಕೇಳ್ರಿ, ಇವತ್ತು ಯಾರು ಬೀದಿಗೆ ಬಂದಿರೋದು ಯಾರು ಸರ್?
ಹ್ಞೂ ಹ್ಞೂ
ಯಾರು ಎಷ್ಟೊಂದು ಸೂಸೈಡ್ಗಳು, ಹ್ಯಾಂಗಿಂಗು, ಎಂಥದ್ದು ಸರ್, ಪಾಯ್ಸನ್ ತಗೊಳ್ಳೋದು, ಇವೆಲ್ಲ ಏನು ಮಟ್ಟಕ್ಕಾಗಿದೆ ಸರ್ ಇವತ್ತು?
ಜನ. ಹ್ಞೂ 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 ಹೌದು ಹೌದು. ಇವ್ರು ಸುಮ್ಮನಿರೋದಕ್ಕೆ ನ್ಯಾಯ ಸಿಗ್ತಾ ಇಲ್ವಲ್ಲ, ಜನ ಇನ್ನೇನು ಆಪ್ಷನ್ ಇಲ್ಲ ಅಂತ ಸಾಯಕ್ಕೆ ಹೋಗ್ತಿದ್ದಾರೆ.
ಹಾಂ
ಆದರೆ ಸಾಯೋದಕ್ಕೆ ಕಾರಣ ಇವರೇ ಆಗ್ತಾ ಇದ್ದಾರೆ ಇಂಡೈರೆಕ್ಟ್ ಆಗಿ.
ಸರ್, ನಾನೊಂದು ಹೇಳ್ತೀನಿ ಕೇಳ್ರಿ, ಇವ್ ಇವ್ರು ಇವ್ರು ಇಷ್ಟೆಲ್ಲ ಲೂಟಿ ಮಾಡಿ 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 ಏನು ಸಾಧಿಸ್ಬಿಟ್ಟು ಹೋಗ್ತಾರೆ ಸರ್ ಇವರು?
ಹ್ಞೂ ಹ್ಞೂ ಹ್ಞೂ
ಏನು ಸಾಧಿಸ್ತಾರೆ?
ಹ್ಞೂ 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 ಹ್ಞೂ
ನಾನೊಂದು ಹೇಳೋದು, ಭೂಮಿ ಮೇಲೆ ಜನ ಇದ್ರೆ ಇವ್ರು ಏನಾನ ಮಾಡ್ತಾರೆ, ಭೂಮಿ ಮೇಲೆ ಜನನೇ ಇಲ್ಲ ಅಂದ್ರೆ ಇವ್ರೇನು ಮಾಡ್ತಾರೆ?
ಹ್ಞೂ ಜನ ಇರೋವರೆಗೂ ಸಾಯಿಸ್ತಾನೆ ಇರ್ತಾರೆ ಬಿಡಿ ಸರ್, ಅವ್ರಿಗೇನಂತ ಒಬ್ರಲ್ಲ ಒಬ್ರು.
ಹ್ಞೂ ನಿಜ ನಿಜ ಹೇಳ್ತೀನಿ ಸರ್, ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಗಿರೀಶ್ ಮಟ್ಟಣ್ಣಕರ್ ಅವರು, ಆಮೇಲೆ ನಮ್ಮ ಕೂಡ್ಲ ಇದು ರಂಪೇಜ್ ಅವರು, ಇವರು ಸುಮಾರು, ಆಮೇಲೆ ಇವರು ತಮ್ಮಣ್ಣ ಶೆಟ್ಟಿ, ಇವ್ರು ನೀವು ಎಲ್ಲ ಸೇರ್ಕೊಂಡು ಇದ್ರ ಈ ಮಟ್ಟಕ್ಕೆ ತಂದ್ರೂ ಇವ್ರಿಗೆ ಇನ್ನೂ ಸರ್ಕಾರಕ್ಕೆ ಆಗಲಿ ಇವ್ರಿಗೆ ಆಗಲಿ ಅರ್ಥ ಆಗಿಲ್ಲ ಅಂದರೆ ಏನು ಸರ್ ಇದು?
ಹ್ಞೂ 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 ಈಗ ಅವ್ರು ಎರಡು ಸಾವಿರ ಕೊಟ್ಟಿದ್ರಲ್ಲ, ಕಾನ್ಫಿಡೆನ್ಸು, ನೆಕ್ಸ್ಟ್ ಕೂಡ ನಾವೇ ಬರ್ತೀವಿ, ಏನು ಬೇಕಾದ್ರೂ ಮಾಡ್ಬೋದು ಅಂತ.
ಅಲ್ಲ
ಆದರೆ ಎರಡು ಸಾವಿರ ಬದುಕ್
ಸರ್, ಜನ ಕೇಳಿ ಹೇಳ್ತಾ ಇದ್ದೀನಿ, ಮತ ಒತ್ತುವಾಗ ಮಾತ್ರನೇ ಗೊತ್ತಾಗೋದು ಯಾರು ಓಟ್ ಹಾಕ್ತಾರೆ ಅಂತ.
ಹ್ಞೂ
ಅಲ್ಲಿವರೆಗೂ ಏನೂ ಡಿಸೈಡ್ ಮಾಡೋಕ್ಕೆ ಈವನ್ ಸರ್ಕಾರಕ್ಕೂ ಆಗಲ್ಲ, ಮೈ ಜನದ ಮೈಂಡ್ ಏನಿದೆ ಅಂತಲೂ ಗೊತ್ತಾಗಲ್ಲ.
ಹ್ಞೂ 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 ಸರ್, ಈಗ ಅವರು ಸೇವಿಂಗ್ಸ್ ಅಂತ ಕಟ್ಟಿಸ್ಕೊ ಹ್ಞೂ ಹ್ಞೂ ಸರ್, ಸೇವಿಂಗ್ಸ್ ಅಂತ ಕಟ್ಟಿಸ್ಕೋತಾರಲ್ಲ, ಅದಕ್ಕೂ ಲೆಕ್ಕ ಕೊಡಲ್ಲ, ವಾಪಸ್ ಬರಲ್ಲ.
ಯಾವತ್ತು ಓಟ್ ಹಾಕಿ ರಿಸಲ್ಟ್ ಬರುತ್ತಲ್ಲ ಅವತ್ತೇ ಗೊತ್ತಾಗೋದು. ಹಾಂ ಸರ್, ನಾನು ಹೇಳ್ತಾ ಇದ್ದೀನಿ, ಸೇವಿಂಗ್ಸಿಗೆ ಲೆಕ್ಕನೂ ಕೊಡಲ್ಲ ಸರ್. ಅಟ್ಲೀಸ್ಟು ನಿಮ್ದು ಇಷ್ಟಿದೆ ತಗೊಳ್ಳಿ, ಇದಕ್ಕೊಂದು ಪಾಸ್ಬುಕ್ ಇದೆ ಅಂತ, ಅದಕ್ಕೊಂದು ಪಾಸ್ಬುಕ್ಕು ಇಲ್ವಲ್ಲ ಸರ್.
ಹ್ಞೂ ಹ್ಞೂ ಓಕೆ.
ಇವಾಗ ಇವ್ರ ಇವ್ರ ದುಡ್ಡಿಗೆ ಇನ್ಶೂರೆನ್ಸ್ ಮಾಡಿಸ್ಕೊಂತಾರೆ, ಎಲ್ಲ ಮಾಡಿಸ್ಕೊಂತಾರೆ, ಈ ಥರ ಲೂಟಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಆಮೇಲೆ ಇವ್ರದ್ದು ಇನ್ನೊಂದು ಏನು ಗೊತ್ತಾ ಸರ್, ಪ್ರತಿಯೊಂದು ಯಾವುದಾದ್ರು ಕಾರ್ಯಕ್ರಮಗಳಿಗೆ ಐವತ್ತು ನೂರು ಅವೆಲ್ಲ ಲೆಕ್ಕನೇ ಇಲ್ಲ.
ಹ್ಞೂ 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 ಹ್ಞೂ
ಹಾಂ, ಏನು ಅದನ್ನು ಫಂಕ್ಷನ್ ಮಾಡ್ತೀವಂತ ನಾನೊಂದು ಹೇಳೋದು, ಯಾಕೆ ನಿಮ್ಮ ಸಂಸ್ಥೆಯಲ್ಲಿ ದುಡ್ಡಿಲ್ವಾ?
ಹ್ಞೂ
ಮಾಡ್ರಿ.
ಹ್ಞೂ
ಬಡವ್ರ ದುಡ್ಡು ಕಿತ್ಕೊಂಡು ನೀವೇನು ಫಂಕ್ಷನ್ ಮಾಡುವಂಥದ್ದು?
ಹ್ಞೂ ಹ್ಞೂ ಇನ್ನು ಮೇಲೆ ಸರ್, ಈಗ ನಿಮಗೆ ನಿಮ್ಮ ಮಿಸಸ್ ಅಕೌಂಟ್ಗೆ ಹಣ ಬಂತಲ್ಲ, ಯಾವ ಅಕೌಂಟಿಂದ ನಿಮ್ಮ ಮಿಸಸ್ ಅಕೌಂಟಿಗೆ ದುಡ್ಡು ಬಂತು?
ಸರ್, ಇದನ್ನು ನಾಳೆ ಪಾಸ್ಬುಕ್ ಎಂಟ್ರಿ ಮಾಡ್ಸೋಕೆ ಹೋಗ್ತಾ ಇದ್ದೀನಿ.
ಹ್ಞೂ
ನಾಳೆ ಎಂಟ್ರಿ ಮಾಡಿಸ್ತೀನಿ ಅದನ್ನು, ಎಲ್ಲಿಂದ ಬಂದಿದೆ ಅಂತ.
ಹ್ಞೂ ಹ್ಞೂ
ನೈಂಟಿ ನೈನ್ ಪರ್ಸೆಂಟ್ ನನಗೆ ಜ್ಞಾಪಕ ಇದೆ sir, S K R D P ಇಂದಾನೆ ಬಂದಿರೋದು.
Okay, S K R D P ಅಂತಂದರೆ ಅದು ಸಂಘದಿಂದ ಕೊಡ್ತಾ ಇರೋದು. ಸಂಘದಲ್ಲಿ ಆರ್ ಬಿ I ರೂಲ್ಸ್ಗಳನ್ನ ಅವರು ನಮ್ಗೆ ಕೊಡಬೇಕು.
ಹೌದು ಸರ್, ಅದು ಸರ್ ಅದು ನನಗೆ ಚೆನ್ನಾಗಿ ಸರ್ ಇದ್ರ ಬಗ್ಗೆ. ಆಮೇಲೆ ನಂದು ಇವಾಗ ಏನಿದೆ ಇನ್ಶೂರೆನ್ಸು ಒಂದು ಸ್ಲಿಪ್ ನಂಬರ್ ಇದೆ, ನಾಳೆ ಇನ್ಶೂರೆನ್ಸ್ ವಿಚಾರ್ಸಕ್ಕೆ ಹೋಗ್ತೀನಿ ವಿಚಾರ್ಸಕ್ಕೆ ಹೋಗ್ತೀನಿ ಅಲ್ಲಿ ಇದು ಏನಪ್ಪ ಚಾಲನೆಯಲ್ಲಿ ಐತಾ ಇಲ್ವಾ ಅಂತ ಕೇಳ್ತೀನಿ.
ಹ್ಞೂ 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 ಓಕೆ. ಯಾವ ಹ್ಞೂ
ಚಾಲನೆಯಲ್ಲಿ ಇಲ್ಲ ಅಂದರೆ ನಾನು ಇವಾಗ ಏನು ಕಟ್ತಾ ಇದ್ದೀನಿ ಎಲ್ಲ ಬಂದ್ ಮಾಡ್ತೀನಿ. ನಂದು ನಾನು ಒಂದು ಲೆಟರ್ ರೆಡಿ ಮಾಡ್ತಾ.
ಓಕೆ, ಬಂದ್ ಮಾಡಿ. ಹಾಗೆ ಒಂದು ಕಂಪ್ಲೇಂಟ್ ಕೂಡ ಇಶ್ಯೂ ಮಾಡಿ, ಪೊಲೀಸರು ಕಂಪ್ಲೇಂಟ್ ಕೂಡ ಇಶ್ಯೂ ಮಾಡಿ.
ಹಾಂ ಸರ್, ಅವ್ರು ತಗೊಳ್ಳಿಲ್ಲ ಅಂದರೆ ನಾನು ಎಸ್ ಪಿ ಹತ್ರ ಹೋಗಿ ಕೂತ್ಕೊತೀನಿ.
ಆಯಿತು, ಎಸ್ ಸರ್, ಮಾಡಿ ಸರ್. ನಿಮ್ಮಿಂದ ಸಾವಿರಾರು ಜನಕ್ಕೆ ಅವೇರ್ನೆಸ್ ಬರಲಿ.
ನಾನು ನಾನೇನು ಬಿಡ್ ಬಿಡ್ಗಿಡಲ್ಲ. ನಾನೇನು ಗೊತ್ತಾ ನಾನೇನು ಗೊತ್ತಾ ಹೇಳೋದು, ನಾವು ಕಟ್ಟಿರೋ ಹಣಕ್ಕೆ ಇವಾಗ ನಮ್ಮ ಹತ್ರ ನೀವು ಹೆಂಗೆ ಸ ಇದನ್ನು ಶ್ಯೂರಿಟಿ ತೊಗೊಂಡಿದ್ದೀರಾ, ನಮ್ಮ ಹಣಕ್ಕೆ ನೀವು ಶ್ಯೂರಿಟಿ ಕೊಡಿ.
ಹ್ಞೂ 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 ಹ್ಞೂ
ನಮ್ಮ ಇನ್ಶೂರೆನ್ಸ್ ಬಾಂಡ್ ಎಲ್ಲಿ?
ಹೌದು. ಹ್ಞೂ
ನಿಮ್ಗೆ ಏನು ರೈಟ್ಸ್ ಇದೆ ಇನ್ಶೂರೆನ್ಸ್ ಬಾಂಡ್ ಇಟ್ಕೊಳ್ಳೋಕೆ? ನಿಮ್ಗೆ ಏನು ರೈಟ್ಸ್ ಇದೆ?
ಹ್ಞೂ ಹೌದು, ನೀವು ಕಟ್ಟಿರೋ ಇನ್ಶೂರೆನ್ಸ್ಗೆ ಅವರೇ ಬಾಂಡ್ ಇಟ್ಕೊಂಬಿಟ್ರೆ.
ನಾನು ಕೇಳೋದು ನಿಮ್ಮ ಆರ್ ಬಿ I ರೂಲ್ಸಲ್ಲಿ ಏನಿದೆ? ಫಸ್ಟಾಗಿ ಹಾಂ ಫಸ್ಟಾಗಿ ನೀವು ಅನ್ಆಥರೈಸ್ಡ್, ಆಥರೈಸ್ಡ್ ಏನಲ್ಲ ಇವರು.
ಓಕೆ. ಹ್ಞೂ ಓಕೆ, ಅಂದರೆ ಅವ್ರ ಲೈಸೆನ್ಸ್ ಇಲ್ಲ ಅಂತ.
ಹಾಂ, ಒಂದು ಆರ್ ಬಿ ಐ ಲೈಸೆನ್ಸ್ ಇಲ್ಲ, ಎಂಥದ್ದು ಇಲ್ಲ.
ಹ್ಞೂ
ಯಾವುದೇ ಕಿರಾಣಿ ಅಂಗಡಿ ಸ್ಲಿಪ್ ಕೊಟ್ಟಂಗೆ ಬುಕ್ಕಲ್ಲಿ ಬರ್ದು ಇಕ್ಕೊಂಡವ್ರೆ.
ಹ್ಞೂ ಹ್ಞೂ ಹ್ಞೂ
ಇಲ್ವೇನ್ರಿ ಲೆಕ್ಕ ಇಲ್ಲಿ?
ಹ್ಞೂ
ನಿನ್ನ ನಿನ್ನ ಹತ್ರ ಆಯ್ತಪ್ಪ, ನನ್ನ ಹತ್ರ ಇರ್ತದ ಬುಕ್ಕು?
ಹ್ಞೂ ಹ್ಞೂ ಹ್ಞೂ
ನಾನು ಹಂಗಾರೆ ಬರ್ದಿಕ್ಕೊಂತೀನಪ್ಪ, ನಿನ್ನ ನಿನ್ನ ಹೆಸರಲ್ಲೇ ಬರ್ದಿಕ್ಕೊಂಡು ಬಿಡ್ತೀನಪ್ಪ ನಾನು.
ಓಕೆ.
ಈಗ ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘಕ್ಕೆ ನಾನೆಲ್ಲ ಹಣ ಪಾವತಿಸಿದ್ದೀನಿ ಅಂತ ಬರ್ದಿಕ್ಕೊಂಬಿಡ್ತೀನಿ.
ಹ್ಞೂ ಹ್ಞೂ ಕರೆಕ್ಟ್.
ಅವಾಗ ಕ್ಲಿಯರ್ ಅದು.
ಹ್ಞೂ ಸರ್, ಈಗ ಒಳ್ಳೇದಾಯಿತು.
ಏನು ಸರ್ ಇವ್ರದ್ದು?
ಇವಾಗ ನಿಮ್ಮ ಹತ್ರ ಇನ್ಶೂರೆನ್ಸ್ ಬಾಂಡ್ ಇದೆಯಲ್ಲ, ಅದು ಯಾವ ಕಂಪ್ನಿ ಇದೆ ಸರ್ ಅದು?
ಸರ್, ಇದು ಎಲ್ ಐ ಸಿ ಅವ್ರದ್ದು.
ಎಲ್ ಐ ಸಿ ಅವ್ರದ್ದು.
ಬಾಂಡ್ ಇಲ್ಲ, ಬಾಂಡ್ ಕೊಟ್ಟಿಲ್ಲ, ಬಾಂಡ್ ಏನೋ ತೊಗೊಂಡಿದ್ದಾರೆ ನಮ್ಮ ಮಿಸ್ಸಸ್ ಹೇಳಿದ್ರು.
ಅಲ್ಲ, ಸುಮ್ಮನೆ ಸ್ಲಿಪ್ ಬರ್ದು ಕೊಟ್ಟಿದ್ದೀರಾ ಟೈಪ್ ಮಾಡಿ?
ಇಲ್ಲ ಇಲ್ಲ ಸರ್, ಅದು ಒಂದು ಸ್ಲಿಪ್ ಕೊಟ್ಟಿದ್ದಾರೆ, ಇನ್ಶೂ ಎಲ್ ಐ ಸಿ ಅವ್ರದ್ದೇನೆ ಒಂದು ಸ್ಲಿಪ್ ಬಂದಿದೆ. ಈಗ ಅದನ್ನು ವಿಚಾರಿಸ್ತೀನಿ, ಯಾಕಂದರೆ ಇಲ್ಲಿ ಸಾಕಷ್ಟು ಜನಗಳ ಹತ್ರ ನನಗೆ ಇಂಟಿಮೇಷನ್ ಸಿಕ್ಕಿದೆ.
ಓಕೆ, ಹಾಂ, ನನಗೆ ಕಳಿಸಿ ಸರ್ ಅದು. ನಾನು ನಾನು ಬೆಳಗ್ಗೆ ವಿಚಾರಿಸ್ತೀನಿ, ಅದನ್ನು ಕಳಿಸಿ ನನಗದು.
ವಿಚಾರಿಸಿ ನಾನು ಈಗ ಅದನ್ನು ನಾನು ಇಮಿಡಿಯೇಟಾಗಿ ಇದೇ ನಂಬರ್ಗೆ ಒಂದು ವಾಟ್ಸಪ್ ಮಾಡ್ತೀನಿ ಮಾಡ್ತೀನಿ.
ಮಾಡಿ ಸರ್, ಮಾಡಿ ಸರ್, ಮಾಡಿ
ಏನು ಸರ್ ಇವರು ನಿಜವಾಗ್ಲೂ ಹಗಲು ದರೋಡೆಗಾರರು ಸರ್ ಇವರು.
ಸರ್.
ಎಲ್ಲ ರಾತ್ರಿ ಹೊತ್ತು ಕದ್ರೆ ಇವ್ರು ಬೆಳಗ್ಗೆ ಹೊತ್ತೇ ಕದೀತಾವ್ರೆ.
ಅದೇ ಅದೇ ಅಯ್ಯೋ, ಓಪನ್ ಆಗಿ ಕಿತ್ಕೊಂಡು ಕದಿಯೋದೇನು, ಕಿತ್ಕೊಂಡು ಹೊಡೆದ ದರೋಡೆ ಮಾಡೇ ಹೋಗ್ತಾ ಇದ್ದಾರೆ, ಕದಿಯೋದಿಲ್ಲ.
ಹಾಂ, ದರೋಡೆ ಸರ್, ಇದು ಹಗಲು ದರೋಡೆನೇ ಸರ್ ಇವ್ರು ಮಾಡ್ತಾ ಇರೋದು, ಹಗಲು ದರೋಡೆನೇ.
ಹ್ಞೂ ಹ್ಞೂ ಹ್ಞೂ
ಇವರೇನೋ ಜನನೇನು ಬದುಕಬೇಕು ಅಂತ ಏನೋ ಬಿಟ್ಟಿಲ್ಲ ಇವರು.
ಹಾಂ
ಸಾಯಿಸ್ಬಿಟ್ಟು ಇವ್ರೇ ಯಾವ ಸಾಮ್ರಾಜ್ಯ ಕಟ್ತಾರೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಅದೇ ಸಮಾಧಿ ಸಾಮ್ರಾಜ್ಯ, ಜನರ ಸಮಾಧಿ ಸಾಮ್ರಾಜ್ಯ ಸರ್.
ಜನಗಳಿಗೆ ಸಾಯಿಸಿ ಇನ್ಯಾವ ಹೊಸ ಸಾಮ್ರಾಜ್ಯ ಕಟ್ತಾರೆ ಅಂತ ಗೊತ್ತಿಲ್ಲ ಇವರು. ಹ್ಞೂ, ಅದೇ ಹಂಗೆ ಆಗಿದೆ.
ಸರ್, ಈಗ ನಾನು ನಾಳೆ ಹೋಗ್ಬಿಟ್ಟು ಅದನ್ನು ಚೆಕ್ ಮಾಡಿಸಿ ಬ್ಯಾಂಕ್ನಲ್ಲಿ, ನಂಗೆ ಡೀಟೇಲ್ಸ್ ಕಳಿಸಿ.
ಹಾಂ
ಇವಾಗ ಇನ್ಶೂರೆನ್ಸ್ ಬಾಂಡ್ ಏನಿದೆ ನಿಮ್ಮ ಹತ್ರ ಅದನ್ನು ಕಳಿಸಿ, ನಾನು ಚೆಕ್ ಮಾಡಿಸ್ತೀನಿ ಇವಾಗ.
ಹಾಂ ಅದು ಬ್ಯಾಂಕ್ ಡೀಟೇಲ್ಸು ಕಳಿಸ್ತೀನಿ. ಹಾಂ, ಓಕೆ ಸರ್.
ಯಾಕೆ ನಾನು ಇನ್ನೊಂದು ಸುದ್ದಿ ಕೊಟ್ಟಿದ್ದೀನಿ ನೋಡಿ ಮಧ್ಯಾಹ್ನ, ಇನ್ಶೂರೆನ್ಸ್ ಬಾಂಡ್ ಎಲ್ ಐ ಸಿದು, ಅಲ್ಲೆಲ್ಲ ಮೇಲ್ಗಡೆ ಬರೆದಿದ್ದಾರೆ ಏನಂತ, ಓಂ ಶ್ರೀ ಮಂಜುನಾಥಾಯ ನಮಃ, New India Assurance Company Limited ಮತ್ತು S K D R D ಆರೋಗ್ಯ ರಕ್ಷಾ ವಿಮೆ ಅಂದ್ಬಿಟ್ಟು ಕಾರ್ಡ್ ನಂಬರ್ ಎಲ್ಲ ಕೊಟ್ಟಿದ್ದಾರೆ, ಅವರ ಹೆಸರೆಲ್ಲ ಹಾಕಿದ್ದಾರೆ ಅಲ್ಲಿ.
ನೋಡಿ ಸರ್, ಮೂರು ಹಾಂ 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 ಓಕೆ.
ಆ ಥರ ನಿಮಗೂ ಕೂಡ ಕೊಟ್ಟಿದ್ರೆ ಕಳಿಸಿ ಅದು.
ಇನ್ನೊಂದು ಏನು ಗೊತ್ತಾ ಸರ್?
ಹಾಂ.
ಓಕೆ, ಆಮೇಲೆ ಇನ್ನೊಂದು ಏನಂದ್ರೆ ಸರ್, ಈಗ ಮೇಕ್ ಇನ್ ಇಂಡಿಯಾ, ಇದು ಡಿಜಿಟಲ್ ಇಂಡಿಯಾ ಎಲ್ಲ ಮಾಡಿದ್ದಾರೆ.
ಹ್ಞೂ.
ಇವತ್ತವರೆಗೂ ಫೋನ್ ಪೇ ಮಾಡಿಸ್ಕೊಳ್ಳಲ್ಲ ಇವರು.
ಹೌದು.
ನಾವೆಲ್ಲೋ ಇರ್ತೀವಿ ಸರ್, ಎಲ್ಲೋ ಇರ್ತೀವಿ, ಕ್ಯಾಶೇ ತಂದ್ಕೊಡಿ ಅಂದರೆ ನಾವು ಆ ಕೆಲಸ ಬಿಟ್ಬಿಟ್ಟು ಇಲ್ಲಿಗೆ ಬರೋಕ್ಕಾಗುತ್ತಾ?
ಹ್ಞೂ. ಹೌದು. ಹ್ಞೂ ಹ್ಞೂ.
ಇದು ಅಲ್ಲ, ಮೋದಿ ಅವರು ಇಷ್ಟೆಲ್ಲ ಮಾತಾಡ್ತಾರೆ, ಏನೋ ಎಲ್ಲ ಫೋನ್ ಪೇ ಮಾಡಬೇಕು, ಗೂಗಲ್ ಪೇ ಮಾಡಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ಈ ಈ ಧರ್ಮಸ್ಥಳ ಗೂಬೆಗಳವರಲ್ಲ, ಇವ್ರಿಗೆ ಗೊತ್ತಿಲ್ವಾ ಸರ್ ಗೂಗಲ್ ಪೇ ಮಾಡೋದು ಮಾಡ್ಬೋದು ಅಂತ?
ಹ್ಞೂ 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 ಹ್ಞೂ
ನಾ ಯಾವ ಸಮಾಜ ಸರ್ ಇದು? ಒಂದು ಕಡೆ ಡಿಜಿಟಲ್ ಮಾಡೋಕ್ಕೆ ಇವ್ರು ನೋಡ್ತಾರೆ, ಇವ್ರು ನೋಡಿದ್ರೆ ಈ ಥರ ಮಾಡ ಲೂಟಿ ಮಾಡ್ತಾರೆ.
ಹ್ಞೂ
ಯಾವ ಸರ್ ಇದು ಸಮಾಜ ಇದು?
ಹ್ಞೂ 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 ಹ್ಞೂ.
ಏನೋ ಒಬ್ಬ ಯಾರ ಪಾಪ ಎಲ್ಲ ಊರು ಬಿಟ್ಟು ಹೋಗಿರ್ತಾನೆ ಏನೋ ಒಂದು ಕೆಲಸದ ಮೇಲೆ, ಆಯ್ತಪ್ಪ ಕಟ್ಬೇಕೇನಪ್ಪ, ಫೋನ್ ಪೇ ಮಾಡ್ತೀನಿ ಮಾಡಿಸ್ಕೊಳಪ್ಪ ಅಂದರೆ ಅದಕ್ಕೊಂದು ಸಂಘದ ಯಾವುದೋ ಒಂದು ನಂಬರ್, ಇವಾಗ ಬ್ಯಾಂಕಿಗೆ ಅಂದ್ಮೇಲೆ ಬ್ಯಾಂಕಿಗೆ ಎಲ್ಲ ಡೀಟೇಲ್ಸ್ ಇರಬೇಕಲ್ವಾ ಸರ್?
ಹಾಂ. ಹ್ಞೂ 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 ಹ್ಞೂ. ಹೌದು
ಹಾಂ, ಯಾವ್ದು ಸರ್ ಇದು? ಇದು ಅದೇ ಒಂಥರ ಹಗಲು ದರೋಡೆನೆ ಸರ್, ಪಕ್ಕಾ ಮೀಟ್ರ್ ಬಡ್ಡಿ ಸರ್ ಇದು.
ಹೌದು.
ಕೇಳಿ, ಪ್ರತಿ ವಾರ ಲೂಟಿ ಮಾಡೋದು ಮೀಟ್ರ್ ಬಡ್ಡಿನೇ ಇದು.
ಹ್ಞೂ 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 ಹ್ಞೂ
ನಾವು ನಿಜಕ್ಕೂ ಏನೋ ಧರ್ಮಸ್ಥಳ ಸಂಘದ್ದು ಹಂಗೆ ಹಿಂಗೆ ಇಲ್ಲ ಬ್ಯಾಂಕಿಂದ ಕೊಡ್, ಏನು ಜನಗಳಿಗೆ ಒಂದು ತಲೆ ಮೇಲೆ ಮೆತ್ತವ್ರೆ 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 ಅಂದರೆ ಅಷ್ಟು ಮೆತ್ಬಿಟ್ಟವ್ರು ಇವರು.
ಹ್ಞೂ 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 ಹ್ಞೂ
ಜನ ಜನಗಳನ್ನ ಅಷ್ಟು ಬ್ರೈನ್ ವಾಶ್ ಮಾಡೋರು ಸರ್ ಇವರು.
ಹ್ಞೂ.
ಹ್ಞೂ ಏ ಇಂಥ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ದೊಡ್ಡ ಸಮಸ್ಯೆ ಈ ಮಟ್ಟಕ್ಕೆ ಕಿ
ಆಯಿತು ಸರ್, ಈ ಹೋರಾಟಕ್ಕೆ ಇಳಿದಿದ್ದೀರಾ, ನಮ್ಮ ಸುದ್ದಿಗಳು ಕೂಡ ನೋಡ್ತಾ ಇರಿ, ಸಾಕಷ್ಟು ಇನ್ಫಾರ್ಮೇಷನ್ ನಾವು ಕೂಡ.
ಸರ್ ನೋಡ್ತಾನೆ ಇರ್ತೀವಿ ಸರ್, ನೋಡ್ತಾನೆ ಇರ್ತೀವಿ ನಾವು, ಯಾವುದನ್ನು ನಿಲ್ಸೋದೇ ಇಲ್ಲ.
ಹ್ಞೂ ಹ್ಞೂ.
ಅಟ್ಲೀಸ್ಟ್ ಇದಕ್ಕಂತ ಒನ್ ಅವರ್ ಎರಡು ಅವರ್ ಆದರೂ ಟೈಮ್ ಸ್ಪೆಂಡ್ ಮಾಡ್ತಾನೆ ಇದ್ದೀವಿ.
Okay sir, okay.
ಆಮೇಲೆ ನಾವು ಸಾಕಷ್ಟು ನೋಡಿ ಸರ್, ಎಸ್ಪೆಷಲಿ ಪಾಪ ಸೌಜನ್ಯ ಹೋರಾಟಕ್ಕೆ ಖಂಡಿತ ನಾವು ಬೆಂಬಲವಾಗಿ ನಿಂತೀವಿ.
ಹ್ಞೂ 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 ಹ್ಞೂ
ಯಾಕಂದರೆ ಒಂದು ಹೆಣ್ಮಗ್ಳಿಗೆ ನ್ಯಾಯ ಕೊಡೋಕ್ಕಾಗಲಿಲ್ಲ ಇವ್ರದ್ದು ಯಾವ ಸರ್ ಇವರು, ಇವ್ರು ಯಾರು ಇವರು?
ಹ್ಞೂ ಹ್ಞೂ ಹ್ಞೂ. ಏನು ಸರ್, ಯಾವ ಕಾನೂನು ಸರ್ ಅದು?
ಒಂದು ಹೆಣ್ಮಗ್ಳಿಗೆ ನ್ಯಾಯ ಕೊಡೋಕ್ಕಾಗಲಿಲ್ಲ ಅಂದಮೇಲೆ ಇವ್ ಇವ್ರು ಏನಕ್ಕೆ ಸರ್ ಈ ಸಮಸ್ಯೆ ಬೇಕು?
ಹ್ಞೂ ಹ್ಞೂ ಹ್ಞೂ.